ಮನೆ ಮನೆಗೆ ತೆರಳಿ ಪಡಿತದಾರರ ಹೆಬ್ಬೆಟ್ಟು ಹಾಕಿಸಿಕೊಂಡು ನಿಯಮಗಳನ್ನು ಉಲ್ಲಂಘಿಸುತ್ತಿರುವ ಪ್ರಕರಣವೊಂದು ಹುಣಸೂರಿನಲ್ಲಿ ಬೆಳಕಿಗೆ ಬಂದಿದೆ. ಹುಣಸೂರು ತಾಲೂಕಿನ ಶಾನುಭೋಗನಹಳ್ಳಿಯ ನ್ಯಾಯಬೆಲೆ ಅಂಗಡಿ ಸಿಬ್ಬಂದಿ ಪ್ರಶಾಂತ್ ಇಂತಹ ವ್ಯವಸ್ಥೆ ಮಾಡಿಕೊಂಡು ಸರ್ಕಾರದ ಕಣ್ಣಿಗೆ ಮಣ್ಣೆರಚುತ್ತಿದ್ದಾರೆ. ಪಡಿತರ ದುರುಪಯೋಗಬಾರದು, ಅರ್ಹ ಫಲಾನುಭವಿಗಳಿಗೆ ತಲುಪಬೇಕೆಂಬ ನಿಯಮಗಳ ಹಿನ್ನೆಲೆ ಸರ್ಕಾರ ಹೆಬ್ಬೆಟ್ಟು ಹಾಕಿಸಿಕೊಳ್ಳುವ ವ್ಯವಸ್ಥೆ ಜಾರಿ ಮಾಡಿದೆ. ಪಡಿತದಾರ ನ್ಯಾಯಬೆಲೆ ಅಂಗಡಿಗೆ ಬಂದು ಹೆಬ್ಬೆಟ್ಟು ಹಾಕಿ ಪದಾರ್ಥಗಳನ್ನು ತೆಗೆದುಕೊಳ್ಳಬೇಕೆಂಬ ಕಾರಣದಿಂದ ಇಂತಹ ನಿಯಮ ಜಾರಿಯಾಗಿದೆ. ಆದರೆ ಹುಣಸೂರು ತಾಲೂಕಿನ ಶಾನುಭೋಗನಹಳ್ಳಿಯಲ್ಲಿರುವ ನ್ಯಾಯಬೆಲೆ ಅಂಗಡಿಯವರು ಗ್ರಾಮಗಳಿಗೆ ತೆರಳಿ ಅರಳಿ ಮರದ ಕಟ್ಟೆಯಲ್ಲಿ ಕುಳಿತು ಪಡಿತದಾರರನ್ನು ಕರೆಸಿ ಹೆಬ್ಬೆಟ್ಟು ಹಾಕಿಸಿಕೊಳ್ಳುತ್ತಿದ್ದಾರೆ. ಆದರೆ ಪಡಿತರ ಮಾತ್ರ ವಿತರಣೆಯಾಗುತ್ತಿಲ್ಲ. ಈ ಬಗ್ಗೆ ಪ್ರಶ್ನಿಸಿದಾಗ ಪಡಿತದಾರರ ಅನುಕೂಲಕ್ಕಾಗಿ ಮಾಡುತ್ತಿರುವುದಾಗಿ ತಿಳಿಸಿದ್ದಾರೆ. ಪಡಿತರ ದುರುಪಯೋಗ ಬಾರದೆಂಬ ಉದ್ದೇಶದಿಂದ ಹೆಬ್ಬೆಟ್ಟು ವ್ಯವಸ್ಥೆ ಜಾರಿ ಮಾಡಿದ್ದಾರೆ. ಈ ನ್ಯಾಯಬೆಲೆ ಅಂಗಡಿಯವರು ರಾಜಾರೋಷವಾಗಿ ಈ ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಳ್ಳುತ್ತಿದ್ದಾರೆ. ಈ ಕುರಿತಂತೆ ಪ್ರಶ್ನೆ ಮಾಡುತ್ತಿದ್ದಂತೆಯೇ ಸಿಬ್ಬಂದಿ ಕ್ಷಣ ಮಾತ್ರದಲ್ಲಿ ಗಂಟು ಮೂಟೆ ಕಟ್ಟಿ ಬೈಕ್ನಲ್ಲಿ ಓಡಿದ್ದಾನೆ. ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಇಂತಹ ನ್ಯಾಯಬೆಲೆ ಅಂಗಡಿ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ.
ಅದು ನಮ್ಗೆ ಹೇಳಿ, ಇಡೀ ಗ್ರಾಮ ಸೈನ್ ಹಾಕೊಡ್ತೀನಿ ನಿಮ್ಗೆ.
ಬುಳ್ಳ ಈಗ ಸಾಕು.
ಸರ್, ನಿಮ್ಗೆ ದೇವಸ್ಥಾನ ಹತ್ರ ಹೆಬ್ಬೆಟ್ಟು ತಗೊಳಕ್ಕೆ ಅಧಿಕಾರ ಇದೆಯಾ ಸರ್?
ಅದೆಲ್ಲ ಬ್ಯಾಡ ಈಗ ಜಾಸ್ತಿ ಆಯ್ತು.
ಏ ಇರಿ ಇರಿ. ಅಲ್ಲಲ್ಲ ಅಲ್ಲ ಅಲ್ಲಲ್ಲ
ಊರಿಗೆ ಊರಿಗೆಲ್ಲ ದೊಡ್ಡವರಲ್ಲ ನೀವು, ಊರಿಗೆಲ್ಲ
ಏ ಸರ್,
ಅಲ್ಲಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ದೊಡ್ಡವರಿಲ್ಲ
ನಿಮ್ಗೆ
ದೇವಸ್ಥಾನದಲ್ಲಿ ಕೊಡಕ್ಕೆ ಹೆಬ್ಬೆಟ್ಟು
ನೋಡ್ರಿ. ಕಾನೂನು ಉಲ್ಲಂಘನೆ
ಹೆಬ್ಬೆಟ್ಟು ರೈಟ್ಸ್ ಇದೆಯೇನಪ್ಪ ನಿನಗೆ
ಇದೆಯಾ?
ಮಾಡ್ಬೇಡ್ರಿ,
ತಗೊಳ್ಳೋದಕ್ಕೆ?
ದೇವಸ್ಥಾನದಲ್ಲಿ
ಬಿಡ್ರಿ, ಕಳ್ಸ್ರಿ ಈಗ ಹೋಗೋಣ ನಡ್ರಿ ನೀವೀಗ.
ಇಲ್ರಿ ಇರ್ರಿ ಇರ್ರಿ ಒಂದ್ ನಿಮಿಷ. ಹೆಬ್ಬೆಟ್ಟು ತಗೊಳಕ್ಕೆ ರೈಟ್ಸ್
ದೇವಸ್ಥಾನದಲ್ಲಿ ಜಾಗ ಇದೆಯಾ
ಏ ನಡ್ರಪ್ಪ ಈಗ.
ಇದೆಯಪ್ಪ ನಿಂಗೆ? ಹಲೋ ಬ್ರದರ್,
ಏ
ಹಲೋ ಬ್ರದರ್,
ನಿಮಗೆ ಕೇಳ್ತಾರದು, ಹೆಬ್ಬೆಟ್ಟು ತಗೊಳಕ್ ರೈಟ್ಸ್ ಇದೆಯಪ್ಪ ನಿನಗೆ?
ಸಿಗರ್ರಿ ನೀವು, ಸಿಗರ್ರಿ ನೀವು, ನೀವೇನ್ ಇವರ ನಾನು ಸಿಗರ್ರಿ, ನಾವೆಲ್ಲ ಬಿಟ್ಬಿಟ್ ಮಾಡ್ರಿ.
ಪೊಲೀಸವ್ರು ಫೋನ್ ಮಾಡ್ಕೊಡ್ತೀನಿ. ಇವೆಲ್ಲ ಒಡ್ಸಕ್ಕೆ ಹೋದ್ರೆ ಮಾಡ್ತೀನಿ ಪೊಲೀಸವ್ರಿಗೆ.
ಏ ಸರ್ ನೋಡ್ರಿ, ಕೈ ತೋಲ್ ಮಾಡಿ ಬಿಡ್ರಿ ನೀವು.
ಬಿಡ ಬಿಡ.
ಪೊಲೀಸವ್ರಿಗೆ ಅಧಿಕಾರ ಇದೆ ಅಂದ್ರೆ ದೇವಸ್ಥಾನದಲ್ಲಿ ಹೆಬ್ಬೆಟ್ಟು.
ಆಯ್ತು ಬನ್ರಿ, ಎಲ್ಲ ಮಾಡ್ರಿ, ನಾವ್ ಹೇಳ್ದಂಗೆ ಒಂಚೂರಾದ್ರು ಕೇಳ್ಬೇಕು ನೀವು. ಏನ್ ನೀವು?